ಗಣೇಶ ಪ್ರತ್ಯಕ್ಷ ಆಗ್ಬಿಟ್ಟು ಮೂರ್ ವರ ಕೇಳಮ್ಮ ಅಂದ್ರೆ ಏನ್ ವರ ಕೇಳ್ತೀರಾ?
ಸೇಮ್.
ಸೇಮ್. ಅದ್ ಹೆಂಗೆ ಸೇಮ್ ಕೇಳ್ತೀರಾ?
ಸೇಮ್ ಅದೇ.
ಅವ್ರ ಲೈಫ್ ಬೇರೆ, ನಿಮ್ ಲೈಫ್ ಬೇರೆ ಅಲ್ವಾ? ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಮಿಸ್ಟರ್ ಸೂರ್ಯ. ಸೊ ಹಿಂದೆಲ್ಲ ನೋಡ್ಬೋದು ಫುಲ್ ಗಣೇಶ. ನಾಳೆನೆ ಗಣೇಶ ಹಬ್ಬ, ಬಟ್ ನಾನು ವಿಡಿಯೋನ ನಾಳೆನೆ ಅಪ್ಲೋಡ್ ಮಾಡ್ತೀನಿ. ನಮ್ಮ ಭಕ್ತಾದಿಗಳು ಅಂದ್ರೆ ಗಣೇಶ ಕುಳಿಸ್ತಾರಲ್ವಾ, ಗಣೇಶ ತಗೊಂಡ್ ಹೋಗ್ಬಿಟ್ಟು ಅವ್ರ ಹತ್ರ ಒಂದ್ ಕ್ವಶನ್ ಕೇಳ್ತೀನಿ. ಏನ್ ಕ್ವಶನ್ ಅಂತ ಹೇಳಿದ್ರೆ, ಗಣೇಶ ಅಕಸ್ಮಾತ್ ಪ್ರತ್ಯಕ್ಷ ಆಗ್ಬಿಟ್ಟು ಮೂರ್ ವಾರ ಕೇಳಿ ಅಂತ ಹೇಳಿದ್ರೆ ಏನ್ ವರ ಕೇಳ್ಬೋದು? ಕೇಳೋಣ ಬನ್ನಿ, ಅವ್ರನ್ನೇ ಕೇಳಿದ್ರೆ ನಮ್ಗೆ ಗೊತ್ತಾಗುತ್ತೆ, ನಿಮ್ಗೂ ಗೊತ್ತಾಗುತ್ತೆ. ಬನ್ನಿ, ಬರ್ಬೋದು ಆ ಕಡೆ ಆ ಕಡೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರ ಸಿಲಂಬರ್ಸನ್.
ಅಣ್ಣ, ಇವಾಗ ಒಂದ್ ಕ್ವಶನ್ ನಿಮ್ಗೆ, ನೀವು ಗಣೇಶ ಕುಳಿಸ್ತೀರಾ?
ಯಾರು ಇಲ್ಲ.
ಅಂದ್ರೆ ಹೂವ ಕಟ್ಟೋದ್ ಮಾತ್ರನಾ? ಓಕೆ, ಇವಾಗ ಅಕಸ್ಮಾತ್ ಗಣೇಶ ಪ್ರತ್ಯಕ್ಷ ಆಗ್ಬಿಟ್ಟು ಮೂರ್ ವರ ಕೇಳಪ್ಪ ಏನಾದ್ರು ಅಂದ್ರೆ ಏನ್ ವರ ಕೇಳ್ತೀರಾ?
ಮೂರು ವಾರ ಕೇಳಿದ್ರೆ ಏನ್ ಕೇಳಲಿ? ಆಕ್ಚುಲಿ ಯೂನಿವರ್ಸ್ ನ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಕೇಳ್ತೀನಿ, ಇದು ಚೆನ್ನಾಗಿರುತ್ತೆ.
ಒಂದು.
3 ವಾರ ಅಂದ್ರೆ ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ ಜೊತೆಲವರು ಎಲ್ಲ ಚೆನ್ನಾಗಿರ್ಬೇಕು.
ಒಂದು. ಓಕೆ, ಒಂದು. ಆಮೇಲೆ?
ಆಮೇಲೆ ಏನ್ ಕೇಳೋದು?
ಅಲ್ಲ, ಪ್ರತ್ಯಕ್ಷ ಆಗ್ಬಿಟ್ಟು ಟಕ್ಕನ್ ಒಂದ್ 10 ಸೆಕೆಂಡ್ ಟೈಮ್ ಕೊಡ್ತೀನಿ, ಟಕ್ ಅಂತ ಕೇಳ್ಬಿಡ್ಬೇಕು ಅಂದ್ರೆ
ಅಯ್ಯೋ, ಏನ್ ಕೇಳೋದು ಅರ್ಥ ಆಗ್ತಿಲ್ಲ.
ಮರ್ತೋಗ್ಬಿಡ್ತೀರಾ ಅಂತೀರಾ?
ಅಷ್ಟೇ ನಾವ್ ಒಂದ್ ಎಲ್ಲ ಚೆನ್ನಾಗಿ
ಎಲ್ಲ ಚೆನ್ನಾಗಿರ್ಬೇಕು. ದುಡ್ಡೇನು ಕೇಳಲ್ವಾ?
ದುಡ್ಡು ಅದೇ ಚೆನ್ನಾಗಿರೋದ್ರೆ ಎಲ್ಲರಿಗೂ ಲಾಭ. ಇವಾಗ ಗಣೇಶ ಅವರೆಲ್ಲ ಲಾಭ ಬಂದ್ರೇನೆ ಅವ್ರು ಚೆನ್ನಾಗಿರ್ತಾರೆ. ನಾವು ಹೂವ ಕೆಲಸ ಮಾಡ್ತೀವಿ, ಇದ್ರ ಲಾಭ ಬಂದ್ರೆ ನಾವು ಚೆನ್ನಾಗಿರ್ತೀವಿ ಹಂಗೆ.
ಹೆಂಗಿದೆ ಅಣ್ಣ ನಿಮ್ ಬಿಸ್ನೆಸ್?
ನಮ್ ಬಿಸ್ನೆಸ್ ಇನ್ನೂ ಡಲ್ಲೇ, ನಾಳೆ ವ್ಯಾಪಾರ ಆಗುತ್ತೆ.
ನಾಳೆ ಗಣೇಶ ಹಬ್ಬಕ್ಕ? ವರಲಕ್ಷ್ಮಿ ಹಬ್ಬಕ್ಕೆ ಹೆಂಗಿತ್ತು?
ಅವತ್ತು ಡಲ್ಲೇ ನಮ್ಗೆ, ಅಷ್ಟೊಂದು ಇಲ್ಲ ವರಮಸದ್ದಾಗೆ.
ಇವಾಗ ಇವಾಗ ಸಡನ್ ಮಳೆ ಬಂದ್ರೆ ಏನಾದ್ರು ಪ್ರಾಬ್ಲಮ್ ಆತರ?
ಹಾ, ಮಳೆ ಬಂದ್ರೆ ಆಗ ವ್ಯಾಪಾರ ಕೂಡ ಆಗಲ್ಲ.
ಹೌದಾ?
ಹೌದು.
ಅವಾಗ ಏನ್ ಮಾಡ್ತೀರಾ ಆತರ ಟೈಮಲ್ಲಿ? ಹೂವ ಎಲ್ಲ ತಂದ್ಬಿಟ್ಟಿರ್ತೀರಲ್ವಾ?
ಎಲ್ಲ ಹೊರಗಡೆ ಇಟ್ಬಿಡ್ತೀವಿ. ಮಳೆ ಅದು ನೀರ್ ಬಿದ್ರೆ, ಇದು ಹೂವ ಮೇಲೆ ನೀರ್ ಬಿದ್ರೆ ವಾಡಬಿಡುತ್ತೆ.
ಅಂದ್ರೆ ಕೆಲವು ಸರಿ ಮಳೆ ಬಂದಾಗ ಕಸ್ಟಮರ್ ಬರೋದು ರಿಸ್ಕ್ ಆಗ್ಬಿಡುತ್ತೆ, ಕಸ್ಟಮರ್ಗಳು ಬರಲ್ಲಲ್ಲ.
ಹೌದು, ಮಳೆ ಬಂದ್ರೆ ಕಸ್ಟಮರ್ ಬರಲ್ಲ, ಹೆಂಗ್ ಬರ್ತಾರೆ? ಬಂದು ಹೂವ ತಗೊಳ್ತಾರೆ.
ಇದನ್ನ ಗಣೇಶ ಕೇಳ್ಸ್ಕೊಂಡು ಇದೊಂದು ವರ ಕೊಡ್ಬೇಕು, ಒಳ್ಳೆ ಟೈಮಲ್ಲಿ ಮಳೆ ಬರ್ದೇ ಇರೋ ತರ ಮಾಡ್ಬೇಕು ಅಂತೀರಾ?
ಮಳೆಲ್ಲ ಬರಲ್ಲ, ಈ ಟೈಮಲ್ಲಿ ಬರಲ್ಲ. ವರಂಶ ಬಂದ್ರೆ ಮಳೆ ಬಂದಿರುತ್ತೆ.
ಇವಾಗ ಬೆಂಗಳೂರು ವೆದರ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ರಿಪೋರ್ಟ್ ಅಲ್ಲಿ ಒಂದ್ ಕೊಡ್ತಾರೆ, ಆಮೇಲೆ ಒಂದ್ ಆಗ್ಬಿಟ್ಟಿರುತ್ತೆ. ಕರೆಕ್ಟ್ ಸುಳ್ಳ?
ಕರೆಕ್ಟೇ, ಅದು ಕರೆಕ್ಟೇ, ಹೌದು.
ಬ್ರೋ ನಮಸ್ಕಾರ, ನಿಮ್ಮ ಹೆಸರು? ಇಲ್ಲ ಮಾತಾಡಿ, ಯಾಕೆ ಹೋಗ್ತೀರಾ? ಏನಿಲ್ಲ ಮಾತಾಡಿ. ನಿಮ್ಮ ಹೆಸರು ಬ್ರೋ?
ನಿತಿನ್.
ಏನ್ ಗಣೇಶ ಕುಳಿಸ್ತಾ ಇದ್ದೀರಾ?
ಹಾ.
ಏರಿಯಾದಲ್ಲ ಮನೆಲ್ಲ?
ಏರಿಯಾ ಇಲ್ಲಿ.
ಎಷ್ಟನೇ ವರ್ಷ ಗಣೇಶ?
5ನೇ ವರ್ಷ.
ಸೊ ನಿಮ್ಗೆ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
Thank you, thank you, same to you.
ಈಗ ಇವಾಗ ಒಂದು ಕ್ವಶನ್ ಕೇಳ್ತೀನಿ ನಾನು ನಿಮ್ನ. ಏನ್ ಕ್ವಶನ್ ಅಂದ್ರೆ, ಗಣೇಶ ಅಕಸ್ಮಾತ್ ಪ್ರತ್ಯಕ್ಷ ಆಗ್ಬಿಟ್ಟು ಒಂದ್ ನಿಮಿಷದಲ್ಲಿ ನೀನ್ ನನ್ಗೆ ವರ ಕೇಳು, ಮೂರ್ ವರ ಕೇಳು ಅಂದ್ರೆ ಏನ್ ವರ ಕೇಳ್ತೀರಾ? ಮೂರ್ ವರ.
ಊರವರ ಎಲ್ಲರೂ ಚೆನ್ನಾಗಿರ್ಬೇಕು, ಮತ್ತೆ ಗಣೇಶ ನಾವು ಚೆನ್ನಾಗಿ ಇಕ್ಬೇಕು, ಎಲ್ಲ ವರ್ಷ ಈ ತರನೇ ಇಕ್ಬೇಕು. ಮತ್ತೆ ಫ್ಯಾಮಿಲಿ ಆರೋಗ್ಯ ಎಲ್ಲ ಚೆನ್ನಾಗಿರ್ಲಿ ಅಂತ.
ದುಡ್ಡು ಗಿಡ್ಡು ಏನಾದ್ರು ಕೇಳಲ್ವಾ?
ದುಡ್ಡು ಅವ್ರು ಕೊಡ್ತಾರೆ ಬಿಡು.
ಅವರೇ ಕೊಡ್ತಾರೆ ಅಂತೀರಾ?
ಅವ್ರೇ ಕೊಡ್ತಾರೆ.
ಮತ್ತೆ ಇದು ಹುಡ್ಗಿ, ಒಳ್ಳೆ ಹುಡ್ಗಿ ಸಿಗ್ಬೇಕು ಆತರ ಏನಾದ್ರು?
ಅದು ಮುಂದೆ ನೋಡ್ಕೋಣ ನಾವು.
ಇವಾಗ ಬೇಡ ಅಂತೀರಾ? ಇವಾಗ ಓದೋ ವಯಸ್ಸು ಅಂತೀರಾ?
ಹಾ.
ಏನ್ ವರ ಕೇಳೋದು, ಜನಗಳನ್ನೆಲ್ಲ ಚೆನ್ನಾಗ್ ಮಡಗಿರ್ಲಿ ಅಂತ ಕೇಳ್ತೀವಿ ಅಷ್ಟೇ ಅಪ್ಪ.
ಇನ್ನೊಂದ್ ವಾರ
ಯಾರು ಏನ್ ಕಿತ್ತಾಡೋದ್ ಬೇಡ, ಹೊಡೆದಾಡೋದ್ ಬೇಡ, ಎಲ್ಲ ಚೆನ್ನಾಗಿರ್ಲಿ.
ಎಲ್ಲ ಚೆನ್ನಾಗಿದೆ ಅಂತ.
ಕೊಲೆಗಳು, ಮರ್ಡರ್ ಕೇಸು ಇವೆಲ್ಲ ಆಗೋದ್ ಬೇಡ, ಚೆನ್ನಾಗಿರ್ಲಿ ಅಂತ.
ಏನಕ್ಕೆ ಈ ವರ ಕೇಳ್ತೀರಣ್ಣ?
ಏನಕ್ಕೆ ಅಂದ್ರೆ ಜನ ಚೆನ್ನಾಗಿರ್ಲಿ ಅಷ್ಟೇ, ಪ್ರಪಂಚ ಚೆನ್ನಾಗಿರ್ತದ ಅವಾಗ.
ಇವಾಗ ಜನಗಳು ಹಂಗೆ ಇದಾರೆ ಅಂತ ಹೇಳ್ತೀರಾ? ಹೊಡೆದಾಡ್ಕೊಂಡು ಕಿತ್ತಾಡ್ಕೊಂಡು, ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ನ ಕಂಡ್ರೆ ಹಂಗಾಗಲ್ಲ,
ಪಾರ್ಟಿಗಳು ಜಾಸ್ತಿ ಮಾಡ್ತಾರೆ. ಹೌದು.
ಅದಕ್ಕೋಸ್ಕರ ಆ ತರ ವರ ಕೇಳ್ತೀರಾ. ನೋಡಿ, ಗಣೇಶಗಳು ಸ್ಟೋನ್ ವರ್ಕ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ನಾರ್ಮಲ್ ಗಣೇಶನ ಇದು, ಬಾಂಬೆ ಗಣೇಶ? ಹಾ, ಓಕೆ ಓಕೆ, ಬನ್ನಿ ಹಂಗೆ ಒಳಗಡೆ ನೋಡೋಣ. ಸೊ ಗಣೇಶ ಹಬ್ಬ ಅಂತ ಹೇಳಿದ್ರೇನೆ ಗಂಡ್ ಮಕ್ಳಿಗೆ ಒಂಥರ ಜೋಶು. ಇಲ್ಲಿ ಗಣೇಶ ಡಿಸೈನ್ ಏನೋ ಮಾಡ್ತಾ ಇದ್ದಾರೆ, ಬನ್ನಿ ನೋಡೋಣ. ನೋಡಿ, ಗಣೇಶ ಸ್ಟೋನ್ ವರ್ಕ್ ಮಾಡ್ತಾ ಇದ್ದಾರೆ ಇಲ್ಲಿ. ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಸತೀಶ್ ಅಂತ ಅಣ್ಣ.
ಎಷ್ಟು ವರ್ಷದಿಂದ ಗಣೇಶಗೆ ಈ ತರ ಸ್ಟೋನ್ ವರ್ಕ್ ಮಾಡ್ತಾ ಇದ್ದೀರಣ್ಣ?
ಒಂದು ಸುಮಾರು 5 ವರ್ಷದಿಂದ ಮಾಡ್ತಾ ಇದ್ದೀರಣ್ಣ.
ಅಣ್ಣ ಇವಾಗ ಸ್ಟೋನ್ ವರ್ಕ್ ಎಲ್ಲ ಮಾಡ್ತೀರಲ್ಲ, ಗಣೇಶ ಚೆನ್ನಾಗ್ ಕಾಣಿಸ್ಲಿ ಅನ್ಬಿಟ್ಟು ಎಲ್ಲ ವರ್ಕ್ ಮಾಡಿಸ್ತೀರಲ್ವಾ? ಇವಾಗ ಗಣೇಶ ಅಕಸ್ಮಾತ್ ನಿಮ್ ಮುಂದೆ ಪ್ರತ್ಯಕ್ಷ ಆಗ್ಬಿಟ್ಟು ಮೂರ್ ವಾರ ಕೇಳಪ್ಪ ಅಂತ ಹೇಳಿದ್ರೆ ಏನ್ ವರ ಕೇಳ್ತೀರಾ?
ಒಂದಾಗ್ಲ ಅಣ್ಣ, ಅವಾಗ ಕೇಳ್ತೀನಿ.
ಅಲ್ಲ ಬಂದ್ಬಿಟ್ರೆ ಅಲ್ಲ, ಪ್ರಿಪೇರ್ ಆಗಿರ್ಬೇಕು.
ಅವೆಲ್ಲ ಬರಲ್ಲ ಅಣ್ಣ.
ಸಡನ್ ಆಗಿ ಬಂದಾಗ ನಮ್ಗ್ ಕೇಳಕ್ ಏನೋ ಅಂದ್ ಗೊತ್ತಾಗಲ್ಲ.
ಏನೋ ಕೇಳೋಣ ಅಣ್ಣ, ನಾವು ಎಲ್ಲಾರು ಚೆನ್ನಾಗಿರ್ಲಿ ಅಂತ ಕೇಳ್ಕೊಂತೀರ ಅಷ್ಟೇ.
ಎಲ್ಲಾರು ಚೆನ್ನಾಗಿದ್ರೆ ಸಾಕಂತೀರಾ?
ಅಷ್ಟೇ.
ಇನ್ನೂ ಒಂದೆರಡು ಆಪ್ಷನ್ ಕೊಟ್ರೆ ಕೇಳಪ್ಪ ಅಂತ.
ಕೇಳಿ ಬಿಡೋಣ, ಅವಾಗ ಕೇಳ್ತೀನಿ. ಇವಾಗ ಕೇಳುವಂತ ದಿಢೀರಂತ ಏನ್ ಕೇಳೋದು?
ಸ್ಟೋನ್ ವರ್ಕ್
ಅದು ಪರ್ಸನಲ್ ನನ್ಗೂ ಗಣೇಶಗೂ ಕೇಳೋವಾಗ ಕೇಳ್ತೀನಿ.
ಹಂಗಾದ್ರೆ ನಮ್ಗೆ ಹೇಳಲ್ಲ ಅಂತೀರಾ? ಹಂಗಾದ್ರೆ ಒಳ್ಳೆ ಹುಡುಗಿ ಸಿಗ್ಲಿ ಅಂತ ಏನಾದ್ರು ಕೇಳ್ತೀರಾ ಹೆಂಗೆ?
ಒಳ್ಳೆ ಹುಡುಗಿ ಸಿಗ್ಬಾರ್ದು ಅಂತ ಕೇಳ್ತೀನಿ ನಾನು. ಹುಡುಗಿನೇ ಬೇಡ ಅಂತ ಕೇಳ್ತೀನಿ.
ಹುಡುಗಿನೇ ಬೇಡ ಅಂತ ಕೇಳ್ತೀರಾ? ಯಾಕಣ್ಣ ಹಂಗೆ?
ಗಣೇಶ ತರ ಬ್ರಹ್ಮಚಾರಿ ಆಗ್ಬಿಡೋಣ ಅಂತ ಇರೋದು ನಾವೆಲ್ಲ.
ಹಂಗ ಇವಾಗ ಗಣೇಶ ಹತ್ರ ಹುಡುಗಿ, ಒಳ್ಳೆ ಹುಡುಗಿ ಸಿಗ್ಬೇಕು ಅಂದ್ರೆ ಗಣೇಶ ವರ ಕೊಡಲ್ಲ ಅಂತೀರಾ?
ಕೊಡಲ್ಲ.
ಯಾಕಂದ್ರೆ
ಪಾಪ ಅವ್ರಿಗೆ ಪಾಪ ಒಳ್ಳೆ ಪೇರಿಲ್ಲ, ಅವರೇ ಹುಡುಕ್ತಾ ಇದಾರೆ ಇನ್ನ. ಅವ್ರಿಗೆ ಸಿಕ್ಕಿದ್ರೆ ತಾನೇ ನಮಗ್ ಕೊಡಕ್ಕೆ.
ಸೂಪರ್ ಸೂಪರ್. ಎಲ್ಲೂ ಹೋಗ್ಬಿಡಿ, ಅವ್ರು ಬಿಲ್ ಕೊಡ್ಬೇಕಲ್ಲ. ಏನಿಲ್ಲ, ಗಣೇಶ ಬಗ್ಗೆ ಕ್ವಶನ್ ಕೇಳ್ತೀನಿ, ಏನು ಇಲ್ಲ. ನಿಮ್ಮ ಹೆಸರು?
ಮತ್ತೆ ತಿನ್ಬಿಡಿ ತಿನ್ಬಿಡಿ ಆರಾಮಾಗಿ.
ಪೂಜಾ.
ಪೂಜಾನ? ಈಗ ನೀವು ಗಣೇಶ ಕುಳ್ಸಲ್ವಾ?
ಕುಣಿಸ್ತೀವಿ.
ಇವಾಗ ಹೆಣ್ಮಕ್ಳು ಎಲ್ಲಾ ಹಬ್ಬಕ್ಕೂ ಫುಲ್ ರೆಡಿ ಆಗ್ಬಿಟ್ಟು ಇದ್ ಮಾಡ್ಬಿಟ್ಟು ಫುಲ್ ಹಬ್ಬ ಸೆಲೆಬ್ರೇಷನ್ ಮಾಡ್ತಾರೆ. ಗಣೇಶ ಹಬ್ಬ ಜಾಸ್ತಿ ಮಾಡಲ್ಲ ಯಾಕೆ?
ಅದು ಗಣೇಶ ಗೌರಿ ಹಬ್ಬ ಮಾಡ್ತಾರೆ ಹುಡ್ಗಿರು, ಬಟ್ ಗಣೇಶ ನೀವ್ ಏನ್ ಕೇಳಿದ್ದು? ಗೌರಿ ಹಬ್ಬನ ಗಣೇಶ ಹಬ್ಬ?
ಗಣೇಶ ಹಬ್ಬ, ಗೌರಿ ಗಣೇಶ ಹಬ್ಬ ಅನ್ಕೊಳ್ಳಿ.
ಗೌರಿ ಹಬ್ಬ ನಾವು ಮಾಡ್ತೀರಿ, ಗಣೇಶ ಹಬ್ಬ ಹುಡುಗರ್ದಾಗ್ತೀವಿ.
ಇವತ್ತು ಗೌರಿ ಹಬ್ಬ, ಮತ್ತೆ ನೀವು ಕಾಲೇಜ್ ಹೋಗ್ಬಿಟ್ಟು ಬರ್ತಾ ಇದ್ದೀರಾ?
ಏನ್ ಮಾಡಕ್ಕಾಗಲ್ಲ, ಅಟೆಂಡೆನ್ಸ್ ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ಹೋಗ್ಬಿಟ್ಟು ಬಂದಿದ್ದು.
ಓಕೆ, ಗಣೇಶ ಕುಳಿಸ್ತೀರಾ ಮನೇಲಿ? ಎಷ್ಟು ವರ್ಷದಿಂದ ಕುಳಿಸ್ತಾ ಇದ್ದೀರಾ?
ಸೆವೆನ್, ಇದು ಸೆವೆಂತ್ ಇಯರ್. ಲಾಸ್ಟ್ ಇಯರ್ ಕುಣ್ಸ್ಲಿಲ್ಲ, ಈ ಇಯರ್ ಸೆವೆಂತ್ ಇಯರ್.
ಇವಾಗ ನಂದೇನ್ ಕ್ವಶನ್ ಅಂದ್ರೆ, ಗಣೇಶ ಅಕಸ್ಮಾತ್ ಪ್ರತ್ಯಕ್ಷ ಆಗ್ಬಿಟ್ಟು ಮೂರ್ ವರ ಕೇಳಮ್ಮ ಅಂದ್ರೆ ಏನ್ ವರ ಕೇಳ್ತೀರಾ? ಮೂರ್ ವರ.
3 ವಾರನ ಏನಿಲ್ಲ, ಹೆಲ್ತ್ ಬಗ್ಗೆ ಕೇಳ್ತೀನಿ.
ಓಕೆ.
ಮತ್ತೆ ಫ್ಯಾಮಿಲಿ ಪ್ರಾಬ್ಲಮ್ಸ್ ಏನಿದ್ರೇನು ಇದಾಗ್ಲಿ, ಮತ್ತೆ ಇದು ಎಜುಕೇಶನ್ ಬಗ್ಗೆ.
ಪಾನಿಪುರಿ ಬಗ್ಗೆ ಏನ್ ಕೇಳಲ್ವಾ?
ಬೇಡ, ಇದು ಮೂರ್ ಇಂಪಾರ್ಟೆಂಟ್, ಮೂರ್ ಸಾಕು.
ಪಾನಿಪುರಿ. ಹುಡುಗ ಒಳ್ಳೆ ಹುಡುಗ ಸಿಗ್ಬೇಕಂತ ಏನ್ ಕೇಳಲ್ವಾ?
ಅದೆಲ್ಲ ಮುಂದೆ ನೋಡ್ಕೊಳಣ, ಇನ್ನ ಬೇಜಾನ್ ಟೈಮ್ ಇದೆ.
ಓಕೆ, ನೀವೇನ್ ಕೇಳ್ತೀರಾ?
ಸೇಮ್.
ಸೇಮ್? ಅದ್ ಹೆಂಗೆ ಸೇಮ್ ಕೇಳ್ತೀರಾ?
ಸೇಮ್ ಅದೇ ಕೇಳೋದು.
ಅವ್ರ ಲೈಫ್ ಬೇರೆ, ನಿಮ್ ಲೈಫ್ ಬೇರೆ ಅಲ್ವಾ?
ಸ್ಟಡೀಸ್ ಬೇಕು, ಒಳ್ಳೆ ಜಾಬ್ಸ್ ಬೇಕು, ಫ್ಯಾಮಿಲೀಸ್ ಚೆನ್ನಾಗಿರ್ಬೇಕಷ್ಟೇ.
ಓಕೆ. ಓಕೆ. ನಾವೆಲ್ಲ ಚೆನ್ನಾಗಿರ್ಬಾರ್ದು ಹಂಗಾದ್ರೆ?
ಅಷ್ಟೇ.
Okay, thank you. Next year ಬೆಂಕಿ.
RCB win ಆಗ್ಬೇಕು.
ಅಣ್ಣ, ನಿಮ್ಮ ಹೆಸರು?
ಶಂಕರ್.
ನೀವು ಗಣೇಶ ಕುಳ್ಸಲ್ವಾ ಅಣ್ಣ?
ಕೊಡ್ಸ್ಬೇಕು ಅನ್ನೋ ಟೈಮ್ ಇದೆ
ಇದೆಲ್ಲ ನಿಮ್ದೇ ಗಣೇಶ ಅಲ್ವಾ? ಆಲ್ರೆಡಿ ಕುಳಿಸ್ಬಿಟ್ಟಿದೀರಾ?
ನಮ್ಮ ಮಚ್ಚದು.
ಹೌದಾ? ಗಣೇಶ ಅಕಸ್ಮಾತ್ ಪ್ರತ್ಯಕ್ಷ ಆಗ್ಬಿಟ್ಟು ಮೂರ್ ವಾರ ಕೇಳಿ ಅಂದ್ರೆ ಏನ್ ಕೇಳ್ತೀರಾ?
ಒಂದು,
ಹಾ.
ನಮ್ಮ ಅಮ್ಮ ಚೆನ್ನಾಗಾಗಬೇಕು.
ಓಕೆ.
ಆಮೇಲೆ ನಮ್ಮ ತಂದೆ ಹೋಗ್ಬಿಟ್ರು, ಎಲ್ಲಾರು ಚೆನ್ನಾಗಿರ್ಬೇಕು.
ಓಕೆ.
ಆಮೇಲೆ ನನ್ನ ನಂಬಿರೋರು ಚೆನ್ನಾಗಿರ್ಬೇಕು.
ಸೂಪರ್ ಅಣ್ಣ. ಇವಾಗ್ಲೇ ನೀವು ನಮ್ಮಮ್ಮ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಫಸ್ಟ್ ಟೈಮ್ ಹೇಳಿದ್ದು. ಎಲ್ಲಾರು ಎಲ್ಲಾರು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರು. ಪರ್ಸನಲ್ ಆಗಿ ನಮ್ಮಮ್ಮ ಚೆನ್ನಾಗಿರ್ಬೇಕು ಅದು ಅಂತ.
ಆ ಎತ್ತ ತಾಯಿ, 9 ತಿಂಗಳು ಎತ್ತಿರೋ ತಾಯಿ, ಅವಳು ಚೆನ್ನಾಗಿದ್ರೇನೆ ನಾನು ಚೆನ್ನಾಗಿರೋದು.
ಅಂದ್ರೆ ದುಡ್ಡು ಗಿಡ್ಡು ಏನ್ ಕೇಳಲ್ವಾ?
ಅದು ಅವ್ರು ಕೊಟ್ರೆ ತಾನೇ ನಮಗೆ.
ಅವ್ರು ಕೊಟ್ರೆ ತಗೊಂತೀರಾ?
ಅವ್ರು ಈ ಗಣೇಶ ಅಂತ ತೋರಿಸಿ ತಾನೇ ನಾವು ಗಣೇಶ ನಮ್ಗೆ ಈತಾ ಇರೋದು.
ಹೆಂಗ್ ನಡೀತಾ ಇದೆ ಅಣ್ಣ ಬಿಸ್ನೆಸ್?
ಅದು ಸ್ವಲ್ಪ ಎಲ್ಲ
ನಡಿ. ಓಕೆ.
ಮಳೆ ಬಂದಿಲ್ಲ ಅಂದ್ರೆ.
ಹಾ. ಇದೊಂದ್ ವಾರ ಕೇಳ್ತೀರಾ ಗಣೇಶನ? ಗಣೇಶನ ವಿಡಿಯೋ ನೋಡ್ತಾ ಇರ್ಬೋದು, ಕೇಳ್ಬಿಡಿ ಮಳೆ ಬರ್ಸ್ಬೇಡ ಅಂತ.
ಕಾರ್ಡ್ 3 ಡೇಸ್ ಮಳೆ ಬರ್ಬೇಡ.